ನಮಸ್ತೆ ಎಲ್ರಿಗೂ, welcome back to my channel. ಇವತ್ತಿನ ವಿಡಿಯೋ ನಿಮ್ಮ ಕೆರಿಯರ್ ರಿಲೇಟೆಡ್ ಆಗಿರುತ್ತೆ. ನಿಮ್ಮ ಕೆರಿಯರ್ ಲೈಫ್ಗೆ ಏಂಜಲ್ಸ್ಗಳು ಅಂದರೆ ನಿಮ್ಮ ಗಾರ್ಡಿಯನ್ಸ್ ಆಗಿರ್ಬೋದು, ಆರ್ಕೆಂಜಲ್ಸ್ಗಳಾಗಿರ್ಬೋದು, ಯಾವ ಒಂದು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ ನೋಡೋಣ ಬನ್ನಿ. ಓಕೆ, ಸೊ ಇಲ್ಲಿ ಕೆಲವರು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಸೊ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡಿದ್ರೆ ಆಗಿ ಬರುತ್ತಾ, ನಮಗೆ ಮಾಡಬಹುದಾ, ಅಥವಾ ಹೇಗೆ ಮಾಡೋದು, ಒಬ್ಬರೇ ಮಾಡೋದಾ ಅಥವಾ ಪಾರ್ಟ್ನರ್ಸಲ್ಲಿ ಮಾಡ್ಬೋದಾ ಅಂತ ಯೋಚನೆ ಮಾಡ್ತಾ ಇದ್ದರೆ, ನೀವು ಪಾರ್ಟ್ನರ್ಸಲ್ಲಿ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡೋದ್ರಿಂದ ನಿಮಗೆ ಒಳ್ಳೆ ಸಕ್ಸಸ್ ಅನ್ನೋದು ಸಿಗುತ್ತೆ. ನಿಮ್ಮ ಒಂದು ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ ಅನ್ನೋದಿದೆ. ಖಂಡಿತವಾಗ್ಲೂ ನೀವು ಪಾರ್ಟ್ನರ್ಶಿಪ್ಪಲ್ಲಿ ಯಾವ ಬಿಸ್ನೆಸ್ ಬೇಕಾದರೂ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಬಿಸ್ನೆಸ್ ರಿಲೇಟೆಡಲ್ಲಿ ಅಭಿವೃದ್ಧಿ ಅನ್ನೋದು ತುಂಬ ಚೆನ್ನಾಗಿದೆ. ಆಮೇಲೆ ನಿಮ್ಮ ಕೆಲಸದ ವಿಚಾರವಾಗಿ ತಗೊಂಡಾಗ ನಿಮ್ಮ ಕೆಲಸದಲ್ಲಿ ನಿಮಗೆ ಒಂದು ಅಪ್ರಿಸಿಯೇಷನ್ ಅನ್ನೋದು ಸಿಗ್ತಾ ಇದೆ. ನಿಮಗೆ ನಿಮ್ಮ ಕೆರಿಯರಲ್ಲಿ ಸಕ್ಸಸ್ ಅನ್ನೋದು ತುಂಬ ಚೆನ್ನಾಗಿದೆ. ಏಂಜಲ್ಸ್ಗಳು ನಿಮಗೆ ಒಳ್ಳೆ ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇದ್ದಾರೆ. ನಿಮ್ಮ ಕೆರಿಯರ್ ರಿಲೇಟೆಡ್ ಆಗಿ ನಿಮಗೆ ಗುಡ್ ನ್ಯೂಸ್ ಬರೋವಂಥ ಸಾಧ್ಯತೆಗಳಿದೆ. ನಿಮ್ಮ ಏನು ವೆಯ್ಟ್ ಮಾಡ್ತಾ ಇದ್ರಿ ಒಂದು ಸಕ್ಸಸ್ಗೋಸ್ಕರ ಅಥವಾ ಒಂದು ಪ್ರಮೋಷನ್ಗೋಸ್ಕರ ಅಥವಾ ಕೆಲಸನ ಚೇಂಜ್ ಮಾಡ್ಬೋದಾ, ನಾನು ಈಗ ಮಾಡ್ತಾ ಇರೋ ಕೆಲಸ ಬಿಟ್ಟು ಬೇರೆ ಕೆಲಸಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀನಿ, ನಾನು ಚೇಂಜ್ ಮಾಡ್ಬೋದಾ ಅಂತ ಯೋಚನೆ ಮಾಡ್ತಾಯಿದ್ರೆ ಅಥವಾ ವೆಯ್ಟ್ ಮಾಡ್ತಾಯಿದ್ರೆ ಇದು ಒಂದು ಸರಿಯಾದ ಸಮಯ ಅಂತಲೇ ಹೇಳ್ಬೋದು. ಲೈಫಲ್ಲಿ ತುಂಬ ಚಾಲೆಂಜಸ್ನ ಫೇಸ್ ಮಾಡಿದ್ದೀರಾ ಕೆರಿಯರಲ್ಲಿ, I like ನೀವು ಹೋಗೋವಂಥ ಜಾಬಲ್ಲಾಗಿರ್ಬೋದು ಅಥವಾ ಬಿಸ್ನೆಸ್ಸಲ್ಲಾಗಿರ್ಬೋದು, ತುಂಬ ಚಾಲೆಂಜಸ್ಗಳನ್ನ ಫೇಸ್ ಮಾಡಿದ್ದೀರಾ ನಿಮ್ಮ ಪಾಸ್ಟಲ್ಲಿ. ಆದರೆ ಇವಾಗ ಒಂದು ನ್ಯೂ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಒಂದು ಹೊಸ ಜರ್ನಿ ಅನ್ನೋದು ಶುರುವಾಗುತ್ತೆ ನಿಮ್ಮ ಕೆರಿಯರಲ್ಲಿ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಂತ ಬಿಸ್ನೆಸ್ಸಲ್ಲಂತೂ ತುಂಬ ಅದ್ಭುತವಾದ ಸಕ್ಸಸ್ ಇದೆ ಅಂತಲೇ ಹೇಳ್ಬೋದು. ಕೆರಿಯರ್ ಲೈಫ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ನಿಮ್ಮ ಒಳ್ ಪ್ರೊಫೆಷನ್ ಏನಿದೆ, ನಿಮ್ಮ ಪ್ರೊಫೆಷನ್ನಲ್ಲಿ ನಿಮಗೆ ಇರುವಂಥ ನಿಮಗೆ ಇರುವಂಥ ಒಂದು ಒಳ್ಳೆ ಕ್ವಾಲಿಟಿ ಅಂದರೆ ಅದು ನಿಮ್ಮ ಕಾನ್ಫಿಡೆನ್ಸ್. ನಿಮ್ಮ ಕಾನ್ಫಿಡೆನ್ಸೇ ನಿಮ್ಮನ್ನು ಮುಂದಕ್ಕೆ ಕರ್ಕೊಂಡು ಹೋಗ್ತಾ ಇದೆ. ನಿಮ್ಮ ಪ್ರೊಫೆಷ್ನಲ್ ಲೆವೆಲಲ್ಲಿ ನೀವೊಂದು ಒಳ್ಳೆ ಹೆಸರನ್ನ ಮಾಡ್ತೀರಾ ಅಂತ ಹೇಳ್ಬೋದು. ಇಲ್ಲಿ ಇಲ್ಲಿ ಕೆಲವರು ಹೌಸ್ ವೈಫ್ಗಳು ನನಗೆ ಕಾಣ್ತಾ ಇದ್ದಾರೆ. ಹೌಸ್ ವೈಫ್ಗಳು ಪಾರ್ಟ್ ಟೈಮ್ ಬಿಸ್ನೆಸ್ ಅಥವಾ ಪಾರ್ಟ್ ಟೈಮ್ ಬಿಸ್ನೆಸ್ ಆಗಿರ್ಬೋದು, ಅಥವಾ ಅವರಿಗೆ ಎಜುಕೇಷನ್ ಏನಾದರೂ ಡಿಸ್ಕನ್ ಡಿಸ್ಕನೆಕ್ಟ್ ಆಗಿದ್ದರೆ ಇವಾಗ ಮತ್ತೆ ಆ ಎಜುಕೇಷನ್ನನ್ನು ಕಂಪ್ಲೀಟ್ ಮಾಡಿಕೊಂಡು ಕೆಲಸ ಕೂಡ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಅವರ ಒಂದು ಕಾನ್ಫಿಡೆನ್ಸೇ ಅವರನ್ನು ಸಕ್ಸಸ್ ಕಡೆಗೆ ಕರ್ಕೊಂಡು ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವರಿಗೆ ಹೊರಗಡೆನೂ ಮತ್ತು ಒಳಗಡೆನೂ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡೋ ಅಂಥ ಒಂದು ಮೈಂಡ್ಸೆಟ್ ಇದೆ ಅಂತ ಹೇಳ್ಬೋದು. ಯಾಕೆ ಅಂದರೆ ಇವ್ರ ಮೆಂಟಲ್ ಹೆಲ್ತು, ಎಮೋಷ್ನಲ್ ಹೆಲ್ತು ಕೂಡ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನನಗೆ ಗೊತ್ತಿಲ್ಲ ಇದು ಯಾಕೆ ನನಗೆ ಮೆಸೇಜ್ ಬಂತು ಅಂತ, ಯಾಕಂದರೆ ನಾನಿದು ಕೆರಿಯರ್ ರಿಲೇಟೆಡ್ ಆಗಿ ತಗೊಂಡಿದ್ದು. ಆದರೆ ಇಲ್ಲಿ ಹೌಸ್ ವೈಫು ಮತ್ತು ಅವರು ಸ್ಟಡೀಸ್ ಬಗ್ಗೆ ಮೆಸೇಜ್ ಬಂದ ಕಾರಣ ಇದನ್ನು ಹೇಳ್ತಾ ಇದ್ದೀನಿ. ಯಾಕಂದರೆ ತುಂಬ ಜನ ಹೌಸ್ ವೈಫ್ಗಳು ಇದನ್ನು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅನಿಸುತ್ತೆ, ಅದಕ್ಕಾಗಿ ಬಂದಿದೆ. ನಾನು ಅವಾಗಲೇ ಹೇಳ್ದಂಗೆ ನಿಮ್ಮ ಕೆರಿಯರ್ ಲೈಫಲ್ಲಾಗಿರ್ಬೋದು, ಬಿಸ್ನೆಸ್ ಲೈಫಲ್ಲಾಗಿರ್ಬೋದು, ಹೊಸ ಹೊಸ ಆಪರ್ಚುನಿಟೀಸ್ ಅನ್ನೋದು ಬರ್ತಾ ಇದೆ. ದುಡ್ಡಿನ ವಿಚಾರವಾಗಿ ನೋಡೋದಾದರೆ ನೀವು ಅಂದ್ಕೊಂಡಂಥ ಸಕ್ಸಸ್ ಸಿಗ್ತಾ ಇದೆ ಬಿಸ್ನೆಸ್ ವಿಚಾರದಲ್ಲಿ. ಹಾಗೆಯೇ ಕೆರಿಯರ್ ರಿಲೇಟೆಡ್ ಆಗಿ ಹೇಳಬೇಕು ಅಂತ ಅಂದರೆ, ನಿಮ್ಮ ಕೆಲಸದ ವಿಚಾರವಾಗಿ ಹೇಳಬೇಕಂತ ಅಂದರೆ, ನೀವು ಏನು ಎಕ್ಸ್ಪೆಕ್ಟ್ ಮಾಡಿದ್ರೋ ಸ್ಯಾಲ್ರಿ ಅದಕ್ಕಿಂತ ಎರಡರಷ್ಟು ಸ್ಯಾಲ್ರಿ ಬರೋ ಅಂಥ ಸಾಧ್ಯತೆಗಳು ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ನನಗನ್ನಿಸ್ತಾ ಇದೆ ನಿಮಗೆ ಸ್ವಲ್ಪ ರೆಸ್ಟ್ ಬೇಕು ಅಂತ ಹೇಳ್ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಪಾಸ್ಟಲ್ಲಿ ತುಂಬ ಚಾಲೆಂಜಸ್ಗಳನ್ನ ಫೇಸ್ ಮಾಡಿದ್ದೀರಾ, ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದೀರಾ, ನೈಟ್ ಶಿಫ್ಟ್ಗಳನ್ನ ಮಾಡಿದ್ದೀರಾ. ಸೊ ಇದರಿಂದ ಎಲ್ಲೋ ಒಂದು ಕಡೆ ನಿಮ್ಮ ಫಿಸಿಕಲ್ ಬಾಡಿ ಮೇಲೆ ಎಫೆಕ್ಟ್ ಆಗಿದೆ ಅಂತ ಅನಿಸುತ್ತೆ. ಸೊ ಇಲ್ಲಿ ಸ್ವಲ್ಪ ನಿಮಗೆ ರೆಸ್ಟ್ ಬೇಕು ಅಂತ ಅನ್ನಿಸ್ತಿದೆ, ನಿಮ್ಮ ಮೈಂಡ್ಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಬೇಕಿದೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ನೀವು ಫಿಸಿಕಲ್ ಹೆಲ್ತು, ಮೆಂಟಲ್ ಹೆಲ್ತು ಎರಡನ್ನೂ ಬ್ಯಾಲೆನ್ಸ್ ಮಾಡುವಂಥ ಕೇಪಬಿಲಿಟಿ ನಿಮಗಿದೆ. ಆದರೆ ಇಲ್ಲಿ ನಿಮಗೆ ಎಲ್ಲೋ ಒಂದು ಕಡೆ ವೆಕೇಷನ್ಗೆ ಹೋಗೋ ಅಂಥದ್ದು ಅಥವಾ ನಿಮ್ಮ ಮೈಂಡನ್ನ ರಿಲ್ಯಾಕ್ಸ್ ಮಾಡ್ಕೊಳ್ಳೋ ಅಂಥದ್ದಕ್ಕೆ ಸ್ವಲ್ಪ ಹೊರಗಡೆ ಹೋಗಿ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ನೀಟಾಗಿ ನಿದ್ದೆ ಮಾಡಿ, ಯಾಕಂದರೆ ಸ್ಲೀಪ್ಲೆಸ್ ಡೇಸ್ ತುಂಬಾ ಇದೆ ನಿಮಗೆ. ಸಾಧ್ಯ ಆದರೆ ಮೆಡಿಟೇಷನ್ ಮಾಡೋ ಅಂಥವ್ರು ಸ್ವಲ್ಪ ಮೆಡಿಟೇಷನ್ನ ಮಾಡಿ, ಅಥವಾ ಹೊಪೋನೋಪೋನೋ ಪ್ರೇಯರ್ ಗೊತ್ತಿರೋ ಅಂಥವ್ರು ಹೊಪೋನೋಪೋನೋ ಪ್ರೇಯರ್ಸ್ನ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ನಿಮ್ಮ ಕ್ರಿಯೇಟಿವಿಟಿನ ನಿಮ್ಮ ಕ್ರಿಯೇಟಿವಿಟಿಗೆ ಈಗ ಒಂದು ಒಳ್ಳೆ ಟೈಮ್ ಬಂದಿದೆ ಅಂತ ಹೇಳ್ಬೋದು. ನಿಮ್ಮಲ್ಲಿರುವಂಥ ಒಂದು ಹೊಸ, ಅಂದರೆ ಸೃಜನಶೀಲತೆ ಏನಿದೆ ಅದು ಹೊರಗಡೆ ಬರೋ ಅಂಥ ಟೈಮ್ ಬಂದಿದೆ ಅಂತ ಹೇಳ್ಬೋದು. ಇಲ್ಲಿ ನನಗನ್ನಿಸ್ತಿದೆ ತುಂಬ ಜನಕ್ಕೆ ಫಾರಿನ್ ಆಪರ್ಚುನಿಟೀಸ್ ಅನ್ನೋದು ತುಂಬ ಬಂದಿದೆ ಅಂತ ಅನಿಸುತ್ತೆ. ಮತ್ತು ಇನ್ನು ಕೆಲವರು ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಹೋಗಿ ಕೆಲಸ ಮಾಡೋ ಅಂಥ ಒಂದು ಎನರ್ಜಿ ನನಗೆ ಕಾಣಿಸ್ತಾ ಇದೆ. ಆದರೆ ನೀವು ಏನೇ ಆಯ್ಕೆ ಮಾಡ್ಕೊಬೇಕಾದ್ರೂ ಕೂಡ ತುಂಬ ಆಲೋಚನೆ ಮಾಡಿ ಆಯ್ಕೆ ಮಾಡ್ಕೊಳ್ಳಿ ಸ್ವಲ್ಪ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಇನ್ನು ಕೆಲವು ಇನ್ನು ಕೆಲವರಲ್ಲಿ ನೋಡ್ತಾ ಇದ್ದೀನಿ ಸಡನ್ನಾಗಿ ಬದಲಾವಣೆಗಳು ಆಗುವಂಥದ್ದು. ಯಾಕಂದರೆ ನಿಮ್ಮ ಕೆಲಸಕ್ಕೆ ಅಂದರೆ ಇಂಟರ್ವ್ಯೂವಿಗೆ ಕೊಟ್ಟು ತುಂಬ ದಿವಸ ಆಗಿರ್ಬೋದು ಅಥವಾ ತುಂಬ ದಿವಸ ಆದಮೇಲೆ ನಿಮಗೆ ಕೆಲಸ ಸಿಗ್ತಾ ಇರೋದ್ರಿಂದ ಸಡನ್ನಾಗಿ ಎಲ್ಲ ನಿರ್ಧಾರಗಳನ್ನ ತಗೊಂಬಿಡೋದು, ಇಮಿಡಿಯೇಟಾಗಿ ಆ್ಯಕ್ಷನ್ಸ್ನ ತಗೊಂಬಿಡೋದು, ಆ ಥರ ಮಾಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಸೊ ಸ್ವಲ್ಪ ಯೋಚನೆ ಮಾಡಿ ನಿಧ ನಿರ್ಧಾರಗಳನ್ನ ತಗೊಳ್ಳಿ. ಸ್ವಲ್ಪ ನಾನು ಅವಾಗಲೇ ಹೇಳ್ದಾನೆ ಹೇಳ್ದಂಗೆ ಸ್ವಲ್ಪ ವೆಕೇಷನ್ಗೆ ಹೋಗಿ ಬನ್ನಿ ಅಥವಾ ನಿಮ್ಮ ಮನೆ ದೇವರಿಗೆ ಹೋಗಿ ಅವ್ರದ್ದು ಬ್ಲೆಸ್ಸಿಂಗ್ಸ್ನ ತಗೊಂಬನ್ನಿ ಅಂತಲೇ ಹೇಳ್ತಾ ಇದ್ದಾರೆ. ಯಾಕೆಂದರೆ ಎಲ್ಲೋ ಒಂದು ಕಡೆ ಸ್ವಲ್ಪ ನೀವು ಟ್ರ್ಯಾಪ್ಡ್ ಸಿಚುಯೇಷನ್ನಲ್ಲಿದ್ದೀರಾ ಅಂತ ಅನ್ನಿಸ್ತಾ ಇದೆ ನನಗೆ. ಯಾಕೆ ಅಂದರೆ ಸ್ವಲ್ಪ ಎಲ್ಲೋ ಒಂದು ಕಡೆ ಕೆಲವರಿಗೆ ತುಂಬ ಕಾನ್ಫಿಡೆನ್ಸ್ನ ನೋಡ್ತಾ ಇದ್ದೀನಿ, ಇನ್ನು ಕೆಲವರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದೇ ಇಲ್ಲ. ಯಾಕೆ ಅಂದರೆ ಅವರಲ್ಲಿ ಎಲ್ಲ ಜ್ಞಾನವೂ ಇದೆ, ಒಂದು ಕೆಲಸ ಮಾಡುವಂಥದ್ದಾಗಲಿ ಅಥವಾ ಬಿಸ್ನೆಸ್ ಮಾಡುವಂಥ ಎಲ್ಲ ಎಬಿಲಿಟಿ ಇದೆ. ಬಟ್ ಅವರಿಗೆ ಅವರು ಅವರೇನೇ ಬ್ಯಾರಿಕೇಡ್ ಹಾಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ, ನನಗೇನು ಗೊತ್ತಾಗ್ತಾ ಇಲ್ಲ, ಈ ಬಿಸ್ನೆಸ್ಸು ಗ್ರೋತ್ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಅಥವಾ ಈ ಕೆಲಸ ನನಗೆ ಸಿಗುತ್ತೋ ಇಲ್ವೋ ಅನ್ನೋ ಅಂಥ ಸೆಲ್ಫ್ ಡೌಟ್ನ ಮಾಡ್ತಾ ಇದ್ದಾರೆ. ಇದು ಎಲ್ಲೋ ಒಂದು ಕಡೆ ಅವರನ್ನು ಭಯ ಪಡಿಸ್ತಾ ಇದೆ. ಎಲ್ಲೋ ಒಂದು ಕಡೆ ಕೆಲಸ ಮಾಡೋದಕ್ಕೆ ಈ ಒಂದು ವಿಚಾರ ಅವ್ರಿಗೆ ಬಿಡ್ತಾ ಇಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿ, ಹಾಗೆಯೇ ಸ್ವಲ್ಪ ಫ್ಯಾಮಿಲಿ ಜೊತೆ ಟೈಮ್ನ ಸ್ಪೆಂಡ್ ಮಾಡಿ ಅಂತಲೇ ಹೇಳ್ತಾ ಇದ್ದೀವಿ. ಯಾಕಂದರೆ ಇಲ್ಲಿ ತುಂಬ ಎಲ್ಲೋ ಒಂದು ಕಡೆ ಈ ಥರ ಒಂದು ಯೋಚನೆಗಳು, ಅಂದರೆ ನನ್ನ ಕೈಯಲ್ಲಿ ಆಗುತ್ತೋ ಇಲ್ವೋ ಅನ್ನೋ ಥರ ಯೋಚನೆಗಳು ಏನಿದೆ ಎಲ್ಲೋ ಒಂದು ಕಡೆ ನಿಮ್ಮನ್ನು ಎಮೋಷ್ನಲಿ ಇಂಬ್ಯಾಲೆನ್ಸ್ ಮಾಡಿದೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ, ಹೇಳ್ತಾ ಇದ್ದಾರೆ ಏಂಜಲ್ಸ್ಗಳು. ಇನ್ನೇನು ಮೆಸೇಜ್ ಇದೆ ನೋಡೋಣ ಬನ್ನಿ.
ಓಕೆ, ಸೊ ನಾನು ಆವಾಗಲೇ ಹೇಳ್ದಂಗೆ ಪಾರ್ಟ್ನರ್ಶಿಪ್ ಬಿಸ್ನೆಸ್, ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡೋ ಅಂಥವರು ಏನಿದ್ದೀರಾ, ನಿಮಗೆ ಖಂಡಿತ ಅದ್ಭುತವಾದ ಸಕ್ಸಸ್ ಅನ್ನೋದಿದೆ. ಎಲ್ಲೋ ಒಂದು ಕಡೆ ಪಾಸ್ಟಲ್ಲಿ ನೀವು ಬೇರೆ ಬೇರೆ ಬಿಸ್ನೆಸ್ಸು ಬೇರೆ ಪಾರ್ಟ್ನರ್ಸ್ಗಳ ಜೊತೆ ಮಾಡಿರ್ಬೋದು, ಬಟ್ ಅದು ಎಲ್ಲ ಲಾಸ್ ಆಗಿ ಇದಾಗಿರ್ಬೋದು. ಬಟ್ ಇವಾಗಿನ ಎನರ್ಜಿ ಪ್ರಕಾರ ನೀವು ಖಂಡಿತ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಿ. ಬಟ್ ಆದರೆ ನಿಮಗೆ ಒಂದು ಸಜೆಷನ್ ಏನಂದರೆ, ಪಾಸ್ಟಲ್ಲಿ ನಡೆದಂಥ ಘಟನೆಗಳನ್ನ ನಿಮ್ಮಿಂದ ನೀವು ಫರ್ಗ್ಯೂ ಮಾಡ್ಕೊಬೇಕು. ಫರ್ಗ್ಯೂ ಮಾಡಿಕೊಂಡು ಮತ್ತೆ ಆ ಪಾಸಿಟಿವ್ ಅಫರ್ಮೇಷನ್ಗಳನ್ನ ಹೇಳ್ಕೊಂಡು ನೀವು ಕಾನ್ಫಿಡೆನ್ಸ್ನ ತಂದ್ಕೊಬೇಕು ಅಂತಲೇ ಏಂಜಲ್ಸ್ಗಳು ಹೇಳ್ತಾ ಇದ್ದಾರೆ. ಸೊ ಫೈನಲ್ ಫೈನಲ್ ಔಟ್ಕಮ್ ಏನಿದೆ ನೋಡೋಣ ಬನ್ನಿ. So ace of ace of cups ಬಂದಿದೆ. ಅಂದರೆ ನಿಮಗೆ ನಿಮ್ಮ ಒಂದು ಕೆರಿಯರಲ್ಲಿ ಒಂದು ಹೊಸ ಆಪರ್ಚುನಿಟಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಈ ಆಪರ್ಚುನಿಟಿನ ನೀವು ಯೂಸ್ ಮಾಡ್ಕೊಳ್ಳಿ ಅಂತಲೇ ಏಂಜಲ್ಸ್ಗಳು ಹೇಳ್ತಾ ಇದ್ದಾರೆ. ಇದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ಒಂದು ಆಧ್ಯಾತ್ಮಿಕ ಬೆಳವಣಿಗೆ ಅನ್ನೋದು ಕೂಡ ಆಗ್ತಾ ಇದೆ. ನಿಮಗೆ ನಿಮ್ಮ ಇಂಟ್ಯೂಷನ್ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ನಿಮ್ಮ ಇಂಟ್ಯೂಷನ್ ಮಾತನ್ನ ಕೇಳಿ, ನಿಮ್ಮ ಅಂತರ್ಪ್ರಜ್ಞೆಯ ಮಾತನ್ನ ಕೇಳಿ, ಏನು ಮಾಡಿದ್ರೆ ಸರಿ, ಏನು ಮಾಡಿದ್ರೆ ಆಗುತ್ತೆ ಆಗಲ್ಲ ಅನ್ನೋದು ಅಂತ ಏಂಜಲ್ಸ್ಗಳು ನಿಮಗೆ ಬಿಟ್ಟಿದ್ದಾರೆ. ಅದನ್ನು ನಿಮಗೆ ಒಳ್ಳೆ ಅಂತಃಪ್ರಜ್ಞೆ ಇದೆ, ಅಂದರೆ ಇಂಟ್ಯೂಷನ್ ಪವರ್ ಇದೆ ಅಥವಾ ಸೈಕಿಕ್ ಪವರ್ ಇದೆ ಅಂತಲೇ ಹೇಳ್ಬೋದು. ಅದನ್ನು ಸ್ವಲ್ಪ ನೀವು ಅದನ್ನು ಗಮನಿಸಿದ್ರೆ ಖಂಡಿತ ನಿಮಗೆ ಗೊತ್ತಾಗುತ್ತೆ ಯಾವುದು ಸರಿ, ಯಾವುದು ತಪ್ಪು, ಯಾವುದು ಮಾಡಬೇಕು, ಯಾವುದು ಮಾಡಬಾರ್ದು, ಯಾವುದು ಆಗುತ್ತೆ, ಯಾವುದು ಆಗಲ್ಲ ಅಂತ. ಸೊ ಇದಿಷ್ಟು ಏಂಜಲ್ಸ್ಗಳ ಗೈಡೆನ್ಸ್ ಆಗಿತ್ತು. ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಖಂಡಿತ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಎಲ್ಲರಿಗೂ ಒಳ್ಳೆಯದಾಗಲಿ.